ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಎಲ್ಲರೂ ಹೇಗಿದ್ದೀರಿ? ನೀವೆಲ್ಲ ಆರಾಮದಿರಿ ಅಂತ ಅನ್ಕೋತೀನಿ. ಇಲ್ಲಿ ಕೆಳಗಡೆ ಬಂದೀನಿ ರೀ ಸದ್ಯಕ್ಕೆ. ನಾನು ಕಸ ಒಕ್ಕಟಕ್ಕೆ ಬಂದೀನಿ ನೋಡ್ರಿ. ಕಸದ ಗಾಡಿ ಆವಾಜ್ ಬಂತು, ಅದು ಬಂದ್ಗುಟ್ಟನ ಭಾಳ ನಿಂದ್ರಂಗಿಲ್ಲ ರೀ. ಸೊ ನನಗೆ ಅಲ್ಲಿಂದ ಮೂರಂತ ಸಿಳಿದು ಬರತನ ಹೋಗ್ಬಿಡುತ್ತೆ. ಹಂಗಂತೇಳಿ ನಾ ಏನು ಮಾಡಿದ್ನಿ ಅಂದ್ರೆ ಅದ್ರ ಆವಾಜ್ ಕೇಳಿದ್ಬಿಟ್ಟನ ಇಲ್ಲಿ ನೋಡ್ರಿ ಚೀಲ ಇದು ತೊಗೊಂಬಂದು ಇಲ್ಲಿ ಇಟ್ಟೀನಿ. ಸೊ ಇವಾಗ ಏನೈತಿ ಒಗಿಬೇಕು ನೋಡ್ರಿ. ಒಮ್ಮೊಮ್ಮೆ ಲೇಟಾಗಿ ಬರ್ತ್ರಿ, ಒಮ್ಮೊಮ್ಮೆ ಲಗೂಟ ಬರ್ತಾವ. ಒಂದೇ ಟೈಮಿಗೆ ಬರೋದೇ ಇಲ್ಲ ಕಸದ ಗಾಡಿ. ಓಪ ನಿಂದ್ರೆ ನಿಂಗೇನು ಬರ್ತಾ ಹಾಕಾಕ ನಿಂದರ ಒಗಿತಾರ್ದಮ್ಮ. ನಡಿ ಬಾ. ಏಯ್ ವಜ್ಜೈತ್ ಬಾ ಅದು. ದರ ಬೈ. ಬಾ ಪಿಕಡ್ ಬಾ.
इसे कोई जानवर खा लेगा, जिससे उनकी मौत भी हो सकती है। और मरे हुए जानवर से मक्खियां और कई बीमारियां भी जन्म लेती हैं। हाँ हाँ, आप सही कह रहे हो, पर ये इसे कैसे इसलिए आप घर में दो कचरे के डब्बे रखिए, एक डब्बे में गीला कचरा और दूसरे में सूखा कचरा।
ಪಿಶ್ भी द्या भैया रिटर्न.
गीला कचरा मतलब सब्जियां, फलों और अंडों के छिलके,
ಬೇಕಾಗ್ತದ್ರಿ ಬಾಪಿಲು. ಸೊ ಒಳ್ಳಿ ಕಸ ಹಾಕಕ್ಕದಕ್ಕೆ ಬೇಕಲ್ರಿ, ಹಂಗಂತೇಳಿ ರಿಟರ್ನ್ ತೊಗೊಂಡು ಹೊಂಟೀನಿ. ಗಟ್ಟಿ ಐತಿ ಇದು. ಪಿಸ್ಬಿ ಜಿಗಿ ಸತ್ತಿತ್ತಂದ್ರೆ ಒಕ್ಕಟ್ ಬಿಡ್ತೀನಿ ದಿನ. ಗಟ್ಟಿ ಐತಿ, ಮಸ್ತ್ ಐತಿ ನೋಡ್ರಿ. ನಡಿ, ಗೇಟ್ ಹಾಕ್ತೇನೆ, ಹಾಕ್ಲಿ.
सूखा कचरा जैसे कांच, बोतल, लोहा, तार, कीले,
ಸೊ ಇವಾಗ ಮ್ಯಾಲೆ ಹೋಗೋದು ನೋಡ್ರಿ. ಮತ್ತೆ ಕೆಲ್ಸಗಳು ಸ್ಟಾರ್ಟ್ ನಮ್ಗೆ.
पन्नियां, प्लास्टिक।
ಫ್ರೆಂಡ್ಸ, ಯಜಮಾನ್ರು ನಾಷ್ಟ ಅದೆಲ್ಲ ಮಾಡಿ ಚಾ ಕುಡ್ದು ಡ್ಯೂಟಿಗೆ ಹೋದ್ರಿ. ನಾನು ಇವಾಗ ನೋಡ್ರಿ ಫ್ರೆಂಡ್ಸ, ಮತ್ತೊಂದು ಸರಿ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಕೂಡ ಕ್ಲೀನ್ ಮಾಡ್ಕೊಂಡಿನಿ. ದೇವ್ರ ಪೂಜೆನೇ ಆಗೈತಿ, ಜಳಕನೇ ಆಗೈತಿ. ಇವತ್ತು ನೀರು ಬಂದವ್ರಿ. ನೀರಂದ್ರೆ ನಮ್ಗೆ ತುಪ್ಪ ಬಳಸ್ದಂಗೆ ಆಕತ್ತದ, ಅಷ್ಟು ಅಪರೂಪದಂಗೆ ಆಗ್ಬಿಟ್ಟೈತಿ ನೀರು. ಮನ್ಯಾಗ ಏನು ಇಲ್ಲಿಗೆ ಬಲ ಹೊತ್ತು ನೀರು ಇರ್ಬೇಕ್ರಿ. ನೀರು ಇತ್ತಪ್ಪ ಅಂತಂದ್ರೆ ಕೆಲಸನೂ ಕೂಡ ಆರಾಮಂತ ಅನಿಸ್ತದ, ಒಂಥರ ಕಂಫರ್ಟಬಲ್ ಜಾಯ್ನ್ ಅನಿಸ್ತದ. ತುಪ್ಪ ಬಳಸ್ದಂಗೆ ಬಳಸಿದ್ವಿ ನಾವು. ಸೊ ಇವಾಗ ಕೆಳಗಡೆ ಒಂದು ಜಾರ್ ಇಸ್ಕೊಂಬಂದಿದ್ನಲ್ಲ, ಅದನ್ನು ಕೊಟ್ಟು ಬಂದ್ರೆ ಆಯ್ತು. ಅವರು ನೀರು ಬಂದಿರ್ತಾರಲ್ಲ, ತುಂಬ್ತಿರ್ತಾರೆ. ಸೊ ಹಾಗಾಗಿ ಹಾಗೆ ನಾನು ಮೊನ್ನೆ ಕೆಂಪು ಚಟ್ನಿ ಮಾಡಿದ್ನೆ, ಆಂಟಿ ಬಂದು ನೋಡಿದ್ರು, ನನಗೂ ಒಂಚೂರು ಕೊಡು ಅಂತಂದಿದ್ರು. ಸೊ ನೋಡಿರಿ, ಹಾಗಾಗಿ ಆಂಟಿಗೆ ಕೆಳಗಡೆ ಮೊನ್ನೆ ನಮ್ಮ ಓನರ್ ಆಂಟಿನೂ ನಿನ್ನೆ ಒಯ್ದಾರ. ಸೊ ಇದು ಕೆಂಪು ಚಟ್ನಿ ಇಲ್ಲಿ ಲಕ್ಷ್ಮಿಯವ್ರ ಮನೆಗೆ ಅವ್ರ ಅತ್ತಿಗೆ ಇಷ್ಟ ಅಂತ, ಹಾಗಾಗಿ ಇದನ್ನು ಅವ್ರು ಕೊಟ್ಟು ಜಾರ್ ಕೊಟ್ಟು ಬರ್ಬೇಕಂತೇಳಿ ಹೊರಟಿದ್ದೆ ನೋಡ್ರಿ. ಬರ್ರಿ ಮತ್ತು ನೋಡೋಣಂತೆ ಇವತ್ತಿನ ಡೈಲಿ ರುಟೀನ ಯಾವ ಥರ ಹೋಗ್ತದ ಏನು ಅಂತೇಳಿ. ಮಾಡಿ ವಿಡಿಯೋನ ಮತ್ತೆ ಹೇಳೇ ಇಲ್ಲಲ್ಲ. ನೀರು ತುಂಬಾತಿ ನೋಡ್ರಿ. ಈಗೆಲ್ಲಾನು ಮೊದಲ ತೊಳೆಯಕತ್ತೀನಿ ಫ್ರೆಂಡ್ಸ. ಹಬ್ಬ ಹಬ್ಬ ಆದಂಗೆ ಐತಿ ಇವತ್ತಂತ ನೀರು ಬಂದಿನ ನನಗಂತೂ. ಸ್ವಚ್ಛ ಧೂಳು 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 ಆಗ್ಬಿಟ್ಟಾರ. ಈಗ ಸಮೀಪ ಸಮೀಪ 15 ದಿನ ಆಯ್ತು ನೋಡ್ರಿ ಈಗ ನೀರು ತುಂಬಲಾರ್ದ. ಆ ದಿನಕ್ಕೊಮ್ಮೆ ನೀರು ಬರ್ತಾವು.
दुनिया मेरी माँ के
6 ದಿನಕ್ಕೊಮ್ಮೆ ನೀರು ಬರ್ತಾವ್ರಿ. ಒಂದ್ಸರಿ ನೀರು ಬಂದಾಗ ಮದುವೆ ಇತ್ತು ನಮ್ಮ ನಾದ್ನಿ ಮಗಳದು. ಇನ್ನೊಂದ್ಸರಿ ನೀರು ಬಂದಾಗ ಏನೈತಿ, ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ವಿ. ಸೊ ಹಾಗಾಗಿ ಏನಪ್ಪ ನನಗಂತೂ ವೈನಿನ ಆಗಿದ್ದಿಲ್ರಪ್ಪ. ನಿಮಗೂ ಇದೇ ಥರ ಆಗುತ್ತಂತ ನಾ ಅನ್ಕೋತೀನಿ. ಮೇನ್ ಮನ್ಯಾಗ ನೀರು ಇರ್ಬೇಕ್ರಿ. ನೀರು ಇದ್ದಿರ್ಲಿಕ್ಕಪ್ಪ ಅಂತಂದ್ರೆ ಏನು ಕೆಲಸನೇ ಆದಂಗೆ ಅನ್ಸೋದೇ ಇಲ್ಲ, ಎಲ್ಲ ಅರ್ಧೊಟ್ಟು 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 ಆಗುತ್ತಾ. ಈ ಸದ್ಯಕ್ಕೆ ಇವನ್ನೆಲ್ಲ ಒಳಗೆ ಒಯ್ದಿಟ್ಟು ಹಿಂದಗಡೆ ಏನೈತಿ ತುಂಬ್ಕೊಂಡು ತುಂಬ್ಕೊಂಡು ಒಯ್ದು ತಿರುಗಿ ಬರೋದು ನೋಡ್ರಿ. ಎಲ್ಲ ನಮ್ಗೆ ವಾತಾವರಣ ಹಳ್ಳಿ ಊರಾಗಿದ್ದಂಗನೇ ಐತಿ. ಒಳಗಡೆ ಡೈರೆಕ್ಟ ಪೈಪ್ ಸಾಲಂಗಿಲ್ರಿ, ಕಮ್ಮಿ ಬೀಳ್ತೈತಿ. ಮತ್ತು ಅಲ್ಲಿ ನಡ್ಬರ್ಕ ಜೋಳ ಚೀಲ ಇಟ್ಟಿನಲ್ಲ, ಅಲ್ಲಿ ತನಕ ಹೋಗುತ್ತೆ ಪೈಪ್, ಅದನ್ನ ಮುಂದೆ ಹೋಗಂಗಿಲ್ಲ.
मा मम्मी पिल्ल्या गॅस लावा लागलाय.
ಅದೇನು ಸುಮ್ಮನೆ ಮನಿಯೆಲ್ಲ ನೀರ್ ನೀರ್ ಆಗ್ತಾವ.
ओय पिल्ल्या गॅस लावा लागलाय.
ಏ ಯಾಕ ಪಿಳ್ಳೆ?
मम्मी त्याला बाहेर बोलवून घे ग.
ಏ ನೀ ಬರ್ತೇನಿಲ್ಲ ಹೊರಗೀಗ?
गॅस चालू करून ठेव.
ಆಗ್ಯಾನ್ರಿ ಈಗಂತ್ರ ಪಿಲ್ಯ. ಅವ್ನ್ ಹಿಡಿಬೇಕಂದ್ರ ಒಂದು ಪಿಲ್ಯ. ಏ ನೀ ಅಡ್ಗಿ ಮನಿ ಬಿಟ್ಟು ಬರ್ತಿದ್ದೇನೆ ಇಲ್ಲಿ? ಏನೈತಿ ನಿನಗೆ ಅಡ್ಗಿ ಮನ್ಯಾಗ ಅಲ್ಲಿ ಕೆಲಸ? ತಿನ್ಬಾಡಲ್ಲ, ಅದು ಪಲ್ಯ ಮಾಡಕ್ ಬೇಕಲ್ಲ. ಮೆಕ್ಕಿಕಾಯಿ ರೀ ನನಗೆ ಭಾಳ ಇಷ್ಟ ಅದು ಪಲ್ಯ. ಚಂದಾಗ ಗುರೆಳ ಒಂಚೂರು ಸಾಬೂನ್ ಪುಡಿ ಇದು ಸಾಬೂನ್ ಪುಡಿ
मला लय दिवस झालं तू डबाला भेंडीच करून दिली नाही.
ಗುರೆಳ ಒಂಚೂರು ಶೇಂಗಾ ಪುಡಿ ಹಾಕಿ ಮಾಡಿದ್ರ ಮಸ್ತ್ ಆಗತ್ರಿ ಅದು ಪಲ್ಯ. ಅದು ಒಂದ್ ಏಳೆಂಟೆ ಕೊಟ್ಟ ಮಮ್ಮಿ, ಅದ್ರಾಗ ಯಾರು ತಿಂದಾನ ಈಗ ಆಲ್ರೆಡಿ. ಹುಳಿ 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 ರುಚಿ ಹತ್ತಕತ್ತಿತ್ತು ಅವನಿಗೆ. ಸಾರಿ ರೀ, ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಬಾಯಿ ತಡವರ್ಸಿತ್ತು. ಶೇಂಗಾದ ಪುಡಿ ಅನ್ನೋಕೆ ಹೋಗಿ ಸಾಬೂನ್ ಪುಡಿ ಅಂದೆ ನಾನು. ಇದು ನಾನೇನು ಪಿತಾಂಬ್ರಿ ಇಲ್ರಿ, ಖಾಲಿ ಆಗೈತಿ. ಮನ್ ಮಾಲ್ಯಾಗನು ತರ್ಸಿಲ್ಲ ನಾನು. ತೊಗರಿ ಬೇಳೆ ಮತ್ತು ಪಿತಾಂಬ್ರಿ ತಗೊಂಬ ಅಂತ ಎಷ್ಟು ಸರಿ ಹೇಳ್ತೀನಿ, ಫೋನ್ ಮಾಡಿನೇ ಹೇಳಿರ್ತೀನಿ. ಹ್ಞೂ ಅಂದಿರ್ತಾರ, ಬರಾಗ ಪಾಪ ಮರ್ತ ಬಂದ್ಬಿಡ್ತಾರೆ ನಮ್ಮ ಮನೆಯವರು. ಸೊ ಹಾಗಾಗಿ ನೋಡೋದಕ್ಕಿಂತ ಒಳಗಡೆ ಹೊರಗಡೆ ಏನು ಬಿಡ್ರಿ, ಅದು ಬರೇ ಕಣ್ಣಿಗೆ ಹಬ್ಬ ನೋಡಾಕ ಅಷ್ಟೇ ಸ್ವಚ್ಛ ಇಟ್ರೆ. ಒಳಗಡೆಯಿಂದ ನಾವು ಕ್ಲೀನ್ ಮಾಡಿದೆಪ್ಪ ಅಂದ್ರೆ ನೀರು ತುಂಬಬಹುದು, ಕುಡಿಬೋದು. ಐತ್ ನೋಡ್ರಿ, ಈ ಕಡೆ ಎಲ್ಲ ಮೊದಲು ನೀರು ಬಿಟ್ಕೊಂಡು ತೊಳ್ಕೊಂಡನೆ ತಿಕ್ ತಿಕ್ ಇಟ್ಟಿನಿ ಸದ್ಯಕ್ಕೆ ನಾನು. ಬೋಗಣಿ ಇದು ಬುಟ್ಟಿನ ತುಂಬಿದ್ದು, ಈ ಬುಟ್ಟಿ ತುಂಬದ ಈ ಸದ್ಯಕ್ಕೆ ನನಗೆ ಅವಘಡ ಆಗೈತಿ. ಯಾಕಪ್ಪ ಅಂದ್ರೆ ಪಿಲ್ಯ ಅದು ಇದು ಅದು ಇದು ಸಾಬೂನು ಗೊಂಬಿ ಪಂಬಿ ಎಲ್ಲ ಹಾಕಿ ಹೊಲಸು ಮಾಡ್ಬಿಡ್ತಾನ. ಸಣ್ಣ ಒಂದು ಹಾಸಿಗೆ ಒಗಿತೀನಿ ರೀ ಸಾಬೂನು ಪುಡಿಯಾಗ ಇಲ್ಲೇ ನೆನೆ ಕಸ ಪಸ ತುಳಿದು ಹಾಸಿಗೆ ಒಗಿತೀನಿ. ಯಾಕಂದ್ರೆ ಇಲ್ಲಿದಿಲ್ಲೇ ಒಣ ಹಾಕಕ್ಕೆ ಬರ್ತೈತಿ ಹಂಗಂತೇಳಿ. ಮತ್ತು ನೀರು ವೇಸ್ಟ್ ಆಗಿಬಿಡ್ತಾವಲ್ರಿ ಇದನ್ನೆಲ್ಲ ತಿಕ್ಕಿ ತೊಳೆತನ, ಹಂಗಾಗಿ ಇದ್ರಾಗ ಬಿಟ್ಕೊಂಡು ಕೇಸಿ ತೊಳ್ಕೊತ ಕುಂಡಿರ್ತೀನಿ.
ಗಿಡ ಎಲ್ಲೈತಿ?
ಗಿಡ ಹೋಯ್ತವ ನಿನ್ನೆಲ್ಲ.
ಒಟ್ಟು ಸಂಜೆ ಮಾಡಿ ಇದು ಮಾಡಿಬಿಟ್ಟೆ. ಅದು ತಂತಾನೇ ಹೋಯ್ತ್ರಿ ಫ್ರೆಂಡ್ಸ್. ಅದು ಭಾಳ ಮಂದಿ ನನಗೆ ಕಮೆಂಟ್ ಮಾಡಿ ಹೇಳಿದ್ರಿ. ಇದು ಏನು ಯಾವುದೇ ಅದು ತಿಪ್ರಿಕಾಯಿ ಬಳ್ಳಿ ಮನೆ ಮುಂದಿದ್ರ ಅದಕ್ಕೆ ತಿಪ್ಪಲ ಭಾಳ ಅಂತ ಸಮಸ್ಯೆಗಳು ಭಾಳ ರೀ ಸಿಸ್ಟರ್, ನೀವು ನಡ್ಬಾರ್ಕ ಒಂಚೂರು ನನಗೂ ಯಾಕೋ ಮನ್ಸಿಗೆ ತಾಪಾಗೈತೆ ನೋಡ್ರಿ.
त्याला माती कम पडलाय.
ಅವಾಗ ಭಾಳ ಜನ ಕಮೆಂಟ್ ಮಾಡಿದ್ರಿ ನನಗೆ, ಇಲ್ಲ ನಿಮ್ಗೆ ತಿಪ್ಪಿರಿ ಬಳ್ಳಿ ಹಾಕಿದ್ರಲ್ಲ ಅದರಿಂದ ಭಾಳ ತಿಪ್ಪಲು ಅಂತ ಹೇಳ್ತಾರೆ, ನೀವು ಅದನ್ನು ತೆಗೆದು ಬಿಡ್ರಿ, ಅದಕ್ಕೆ ಈ ಥರ ಆಗಾಕತ್ತದ ಅಂತೇಳಿ. ಅದೇನು ತಾಕತ್ತಾಳ ಏನೋ ಏನೋ ಅದಕ್ಕೆ ನಿಜನೋ ಏನೋ ಗೊತ್ತಿಲ್ಲ ನನಗೆ. ಆದ್ರೆ ಅದು ಅಂತೂ ಹೆಂಗೆ ಹೆಂಗೆ ಆಮೇಲೆ ಅದು ತಂದು ಕೆಪಾಸಿಟಿ ಎಷ್ಟೈತೆ ಅಷ್ಟು ಬೆಳೀತ್ರಿ ಅದು. ಅದಾದ್ಮ್ಯಾಗ ಅದಕ್ಕೆ ಬೇರೆ ಅದೆಲ್ಲ ಬಿಟ್ಟು ಬಳ್ಳಿ ಹಬ್ಬಕ್ಕೆ ಭಾಳ ಅದಕ್ಕೆ ಮಣ್ಣು ಸಾಥ್ ಕೊಡಲಿಲ್ಲ, ಸ್ವಲ್ಪ ಐತಿ. ಹಾಗಾಗಿ ಅದು ಒಣಗಿಬಿಡ್ತು ತಾನೇ. ಅದು ಹೆಂಗೆ ಹೆಂಗೆ ಒಣಗಿತ್ತು ಹಂಗಾಗ ನನಗದು ಒಂಚೂರು ರಿಲ್ಯಾಕ್ಸ್ ಆದಂಗೆ ಆಯಿತು. ಹಾಗಾಗಿ ಅದು ಫುಲ್ ಒಣಗಿತ್ತು ನೋಡ್ರಿ. ನಾನಾಗೆ ಅದು ಕಿತ್ತಕ್ಕೆ ಇಷ್ಟ ಆಗಲಿಲ್ಲ, ತಾನೇ ಒಣಗಿದ ಮ್ಯಾಗ ಏನೈತಿ ಕಿತ್ತು ಬಿಟ್ಟೆ. ಅದಕ್ಕೆ ಮತ್ತೆ ಅದ್ರಾಗ ಏನರ ಹಾಕ್ಬೇಕು ಈಗ.
ಹೂವಿನ ಗಿಡ ಹಚ್ಚು.
ಹಾಂ,
ಹೂವಿನ ಗಿಡ.
ಹೂವಿನ ಗಿಡ,
ಮಮ್ಮಿ, ಅದು ಮಣ್ಣಿಂದು ಹೂವಿನ ಗಿಡ ಹಚ್ಚೋದು ಇದು ಒಂದು ಇದು ಇರುತ್ತಲ್ಲ, ಅದಕ್ಕೆ ಏನಂತಾರ?
ಮಣ್ಣಿನ ಹೂವಿನ ಗಿಡ. ಪಿಲ್ಯ
ಮಣ್ಣಿಂದಿಲ್ಲ, ಪ್ಲಾಸ್ಟಿಕ್ ಇರುತ್ತಲ್ಲ, ಆಗ ಅಂಥದ್ದು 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 10 ಥರ ಮಮ್ಮಿ.
ಎಲ್ಲಿದಿ ನೀನ?
ಆ ವಿಡಿಯೋನಾಗ ಮಣ್ಣು ತೊಗೊಂಬಂದು ಹೂವದ ಗಿಡ ಹಚ್ತಾರಲ್ಲ, ಅದು ಹಚ್ಚಮಲ್ಲ ಹೊಸ ಮನ್ಯಾಗ.
ಮಣ್ಣ ಏನ್ ತಗೊಂಬರ್ತಿ? ಪಪ್ಪ ಹೊಲಕ್ಕೆ ಹೋದ, ತಗೊಂಬರಲಾಗಿರಲ್ಲ, ಮಾಲಕರು ಹೊಲಕ್ಕೆ ಹೋದ.
ಎಷ್ಟು ಒಂದಿಷ್ಟು ತೊಗೊಂಬರಮ್, 10 ಹತ್ತು ಸಾಲದ.
ಓಕೆ ರೀ, ಮೊದಲ ಇವನ್ನೆಲ್ಲ ಈ ಸದ್ಯ ಒಳಗಡೆ ಇಟ್ಟು ಬಡ ಬಡ ಕುಡಿ ನೀರು ತುಂಬ್ತೀನಿ, ಕುಡಿ ನೀರು ತುಂಬಿ ಸಿಗ್ತೀನಿ ನೋಡ್ರಿ ಫ್ರೆಂಡ್ಸ. ಈ ಸದ್ಯಕ್ಕೆ ಊಟ ಮಾಡಾಕತ್ತೀವಿ ನೋಡ್ರಿ. ಹೊರ್ಗಿಂದು ಅದೆಲ್ಲ ಇವತ್ತು ಭಾಳ ಕೆಲಸ ಇತ್ತಲ್ಲ, ಸೊ ಹಾಗಾಗಿ ರೊಟ್ಟಿ ಇದು ರೀ ನೋಡ್ರಿ, ಇಷ್ಟು ರೊಟ್ಟಿ ಅದಾವ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು, ಬಿಟ್ರೆ ಮತ್ತೆ ಇದಾಗ್ತಾವು. ಬಿಸಿ ಬಿಸಿ ಸಾರು ಮಾಡೀನಿ ರೀ. ಮತ್ತು ಆಮೇಲೆ ಅನ್ನ ನೋಡ್ರಿ, ಅನ್ನ ಮತ್ತು ಸಾರು, ಹೆಸ್ರುಬೇಳೆ ಸಾರು ಇದು. ಹೆಸ್ರುಬೇಳೆ ಮಸ್ತಾಗ ಕಮ್ಮಗ ಹುರಿದು ಕುದಿಯಕ್ಕಿಟ್ಟು ಕುಕ್ಕರ್ನೇ ಕುದಿಸಿಲ್ರಿ, ಹಂಗೆ ಓಪನ್ ಕುದಿಸಿ ಮತ್ತು ಟಮಾಟಿ ಒಗ್ಗರಣೆ ಹಾಕಿ ಮಾಡೀನಿ. ಟೇಸ್ಟ್ ಅಂತೂ ಹೆಂಗಾಗ್ಯದ್ರಿ?
ಚಲೋ ಆಗ್ಯದ.
ಚಲೋ ಆಗ್ಯದ, ಚಲೋ ಆಗತ್ತೆ ಅದನ್ನು ಹೆಸ್ರುಬೇಳೆ ಸಾರುನು.
ಹ್ಞೂ.
ಪಿತ್ತಾಗಲ್ಲ ಏನಿಲ್ಲ ರೀ, ಇದು ಬ್ಯಾಸ್ಗೆಗೆ ತಂಪು. ಇದೊಂದು ಪಾಯಸನೂ ಮಾಡ್ತಾರೆ ನೋಡ್ರಿ. ನಾನೇ ಒಂದು ರೊಟ್ಟಿ ಕಲಸ್ಕೊಂಡಿನಿ, ಗಜ್ಜರಿದು ಒಂದೊಂದು ಪೀಸ್ ಕಾಂದೆ. ನನ್ನ ಮಗನಿಗೂ ರೊಟ್ಟಿ ಸಾರು ಕಲ್ಸ್ಕೊಟ್ಟಿನಿ, ಅವನಿಗೆ ಈ ಥರ ಭಾಳ ಇಷ್ಟ. ಸಾರು ಗೀರು ಮಸ್ತ್ ಮಾಡಿದ್ನಿ ಅಂದ್ರೆ ಕುಡಿತಾನ್ರಿ ಅವ, ಬಟ್ಟಲ ಹಾಕೊಂಡು ಸಾರ. ಹೌದಿಲ್ಲಪ್ಪ? ಒಂಥರ ಪಕ್ಕಾ ಕಗ್ಗಡ ಹಳ್ಳಿ ಹುಡುಗ ಇದ್ದಂಗೆ ಅದನ್ರಿ ಅವ. ಸಿಟಿ ಊರ್ದೊಳಗೆ ನನ್ನ ಎರಡು ಮಕ್ಕಳು ಜಮ ಇಲ್ಲ, ಯಾಕಂದ್ರೆ ಊರ ಕಡೆ ವಾತಾವರಣಕ್ಕೆ ಹೊಂದ್ಕೊಂಡ್ಬಿಡ್ತಾರೆ ನನ್ನ ಮಕ್ಕಳು. ಬೇಸ್ರಿ ಇದನ್ನು, ಇಲ್ಲಿದ್ದಾಗ ಹಿಂಗೆ ಅಲ್ಲಿದ್ದಾಗ ಹಂಗೆ, ಪಕ್ಕ ನಾಜೂಕು ಪಾಜುಕು ಅಂಥದ್ದು ಏನಿಲ್ಲ ನೋಡ್ರಿ. ಆಕೆ ರೊಟ್ಟಿ ಒಲೆ ಅಂತ ಅನ್ನ ಸಾರು ಉಣ್ಣಾಕತ್ತಾಳ.
ಸೊ ಬರ್ರಿಯಪ್ಪ, ನಾವು ಊಟ ಮಾಡ್ತೀವಿ ಸದ್ಯಕ್ಕೆ. ಇಂಥದ್ದಿತ್ತಪ್ಪ ಅಂದ್ರೆ ಬೇರೆ ಏನು ಬಗ್ಸಲ್ಲ ನೋಡ್ರಿ, ಜೀವ ಮಸ್ತಾಗುತ್ತೆ. ಇದ್ರ ಜೊತೆಗಿನ ಸೌತೆಕಾಯಿ ಮೆಂತ್ಯ ಪಲ್ಯ ಇದ್ರೆ ಇನ್ನೂ ಟೇಸ್ಟ್ ಆಕ್ಕಿತ್ತು. ಮೆಂತ್ಯ ಪಲ್ಯ ತಂದಿದ್ದೆಲ್ಲ ಖಾಲಿ ಮಾಡೀವಿ ನಾವು. ಸೊ ಬಿಸಿ ಬಿಸಿ ಅನ್ನ, ಸಾರು, ಉಪ್ಪಿನಕಾಯಿ, ರೊಟ್ಟಿ ಊಟ ಮಾಡಾಕತ್ತೀವಿ ನೋಡ್ರಿ. ನಾನು ಟಾಯ್ಲೆಟ್ ಅದನ್ನೆಲ್ಲ ತಿಕ್ಕಿದ್ದೀನಿ ರೀ ಫ್ರೆಂಡ್ಸ. ಸೊ ಸ್ವಚ್ಛ ಆಗೈತಿ, ಒಂಥರ ನಿಂಪನದಂಗೆ ಆಗೈತಿ. ಇಲ್ಲಿ ನೀರು ಕೂಡ ತುಂಬಿ ನೋಡ್ರಿ, ಇದು ಇನ್ನೊಂದು ಚೂರು ಹಸ್ರು ಹಸ್ರು ಕಾಣಕತ್ತದ. ಮೊನ್ನೆ ಎರಡು ಸರಿ ನೀರು ಬಂದಾಗ ನಾನು ತೊಳಿಲಿಲ್ಲಲ್ಲ ಇದನ್ನು, ನೀರು ಸಿಗಲಿಲ್ಲ, ಇದ್ದಿದ್ದೇ ಇಲ್ಲ ನಾನು. ಹಂಗಾಗಿ ಮತ್ತು ಇವತ್ತು ಸ್ವಚ್ಛಗೆ ತೊಳ್ದೀನಿ ರೀ, ಇನ್ನೂ ಒಂಚೂರು ಉಳ್ಕೊಂಡೈತಿ. ನಾಲ್ಕೈದು ಸರಿ ಸಾಬೂನು ಪುಡಿ ಹಾಕಿ, ಅರ್ಬಿ ಹಾಕಿ ಎಲ್ಲ ತಿಕ್ಕಿ ಮಾಡಿ ಸ್ವಚ್ಛ ನೀರು ಬಿಟ್ಟು ತೊಳ್ದೀನಿ. ಅಂದ್ರೂ ಈಗ ಇದು ಯಾಕೈತಂದ್ರೆ ಭಾಳ ದಿನ ಆಯ್ತು ನೋಡ್ರಿ, ಇದು ಪಾಚಾಗೈತಿ ಹಂಗಂತೇಳಿ. ಆಸಿಡ್ ಇತ್ತಂದ್ರೆ ಒಂದೇ ಸರಿಗೆ ಕ್ಲೀನ್ ಆಗಿಬಿಡ್ತಿತ್ತು. ನೆಕ್ಸ್ಟ್ ಟೈಮ ಆಸಿಡ್ ತರಿಸಿದ್ನಂದ್ರೆ ಅದ್ರೊಳಗೆ ಹಾಕಿ ಸ್ವಚ್ಛಾಗ ಕ್ಲೀನ್ ಮಾಡಿಬಿಡ್ತೀನಿ ನೋಡ್ರಿ, ಮಸ್ತ್ ಆಗತ್ತೆ ಬೆಳ್ಳಗೆ. ಸೊ ಹಾಗೆ ನೋಡ್ರಿಪ್ಪ, ಇವು ಡಬ್ಬಿಗಳದೆಲ್ಲನೂ ಕೂಡ ತಿಕ್ಕಿಟ್ಟಿನಿ. ಮತ್ತು ಬಾಂಡೆಗಳನ್ನು ಕೂಡ ತಿಕ್ಕಿ ನೋಡ್ರಿ ಎಲ್ಲನೂ. ಆ ಕಡೆಗೆಲ್ಲ ಒಣಕಿನಿ, ಇನ್ನ ಲಕ್ಷ್ಮಿ ತಂದು ಹಾಕಿದ್ದಿಲ್ಲ. ಒಂಚೂರು ಆ ಕಡೆ ಬಿಸಿಲು ಬರ್ತದೆ ಅಂತೇಳಿ ಇಲ್ಲಿ ಹಾಕಿದ್ರೆ ಅಂಕರು ಒಣಗದೇ ಇಲ್ರಿ. ಇಲ್ಲಿ ನೋಡ್ರಿ, ನಾ ಒಂದು ಸ್ವಲ್ಪ ನಮ್ಮ ನಮ್ಮ ಅದಾವು, ಅವನ್ನೆಲ್ಲ ಈ ಕಡೆ ಹಾಕ್ಕೊಂಡಿನಿ. ನೀರೆಲ್ಲ ಇನ್ನ ನಿಂತ ನೋಡ್ರಿ, ನೀರೊಂದು ಹುಡುಗ್ಬೇಕಾ, ಹುಡ್ಗಿಲ್ಲ. ಅಲ್ಲಿ ಬುಟ್ಟೆಗೆ ಅದು ನೀರು ತುಂಬಿಟ್ಟೀನಿ. ಹಾಸಿಗೆ ಒಯ್ಬೇಕಂತಂದೆ, ಆಗಲೇ ಇಲ್ಲ ನೋಡ್ರಿ ನನಗಂತ್ರೂ. ಸೊ ಈ ಥರ ಆಗೈತೆ ನೋಡ್ರಿ ಕೆಲಸ. ಮಳೆಗಂತೂ ಕ್ಲೀನಾಗಿ ಆಗೈತಿ, ಸ್ವಚ್ಛ ಅನ್ಸಕತ್ತದ, ನಿಂಪನಾಗೈತಿ. ಇಲ್ಲಿನೂ ಕೂಡ ಸ್ವಚ್ಛಗೆ ತೊಳೆದು ತುಂಬಿನಿ. ಇದು ಯಾವಾಗ್ಲೂ ಅಷ್ಟೇ, ಸ್ವಚ್ಛಗೆ ತೊಳೆದು ತುಂಬಿದ ಮ್ಯಾಗ ಸೂಪರಾಗಿ ನೀರು ಕುಡಿಬೇಕಂತ ಅನಿಸ್ತದ. ಅದು ಜಾಸ್ತಿ ನೀರು ಪ್ರೆಷರ್ ಇದ್ದು ನೋಡ್ರಿ, ಹಂಗಂತೇಳಿ ಈ ಥರ ಬುರುಗ್ ಬುರುಗ್ ಆಗ್ಯದನ ಅಂತ ಅನ್ಕೋತೀನಿ. ಯಾಕಂದ್ರೆ ಈಗ 15 ದಿನ ಮ್ಯಾಗೈತಿ, ಇದ್ರೊಳಗೆ ನೀರೇ ಇರಲಿಲ್ಲ ಹಂಗಂತೇಳಿ. ಸೊ ಮ್ಯಾಗ ಮುಚ್ಚಿನಿ. ಯಪ್ಪ, ಎಷ್ಟು ನಿಂಪಣ ಆಕತ್ತದಂದ್ರೆ ಅದು ನನಗೆ ಏನು ನೀವು ಅಂತಿರ್ಬೋದು, ಏನು ಅಪರೂಪ ಸವಿತಾ ಸಿಸ್ಟರ್ ನೀರಿಗೆ ಈ ಥರ ಅನ್ನಕತ್ತೀರ ಅಂತೇಳಿ. ಅದು ಹಂಗೆ ಆಗ್ಬಿಟ್ಟಿತ್ರಿ <laughs> ನನಗೆ 15 ದಿನ. ಇದೇ ಫಸ್ಟ್ ಈ ಥರ. ಅಂದ್ರೆ ಹಳೆ ಮನೆಗಿದ್ದ ನೀರು ಜಾಸ್ತಿ ಬರ್ತಿರ್ಲಿಲ್ಲ ರೀ. ಅಲ್ಲೆಲ್ಲ ರೂಢಿ ಇತ್ತು, ನೀರು ಕಡಿಮೆ ಬೀಳೋದು ಮಾಡೋದು ಅದೆಲ್ಲನೂ ಕೂಡ ರೂಢಿ ಇತ್ತು ನನಗೆ. ಬಟ್ ಇಲ್ಲಿಗೆ ಬಂದ್ಮ್ಯಾಗ ಹಂಗೇನು ಇರ್ತಿದ್ದಿಲ್ಲ ರೀ ನೀರಿಗೆ. ಇವಾಗ ಯೂಸ್ ಮಾಡಕ್ಕೆ ಎಲ್ಲ ಬೋರಿನ ನೀರಿಗೆ ಬಿಡ್ತಾರೆ. ಇದು ಏನಂದ್ರೆ ಕುಡಿಯಾಕ ಮತ್ತು ಮೈ ತಕೊಳಕ. ಮೈ ತಕೊಳಕ್ಕೂ ಬೋರಿನ ನೀರು ಯೂಸ್ ಮಾಡ್ಬೋದು. ಬಟ್ ತಲೆಯೊಳಗೆ ಅಂದರೆ ತಲೆ ಜಿಡ್ಡು ಜಿಡ್ಡು ಜಿಡ್ಡು, ಕೂದಲು ಜಿಡ್ಡು ಜಿಡ್ಡದಂಗೆ ಆಗ್ತಾವೆ. ಆಮೇಲೆ ಮೈಯೆಲ್ಲ ತುರಿಸ್ದಂಗೆ ಆಗ್ತದೆ. ಈಗ 15 ದಿನ ಅದೇ ಥರನೇ ಆಗೈತೆ ನನಗೆ. ಮತ್ತು ಥಂಡಿ ಐತಿ, ಆ ನೀರಿಂದೊಂದು ಸೌಳು ನೀರು ಅದಾವೆ ರೀ. ಸೊ ಹಾಗಾಗಿ ಮತ್ತು ಫುಲ್ ಇದಾಯಿತು, ಏನಪ್ಪ ಅಂದ್ರೆ ಕಷ್ಟ ಆದಂಗೆ ಆತು ನನಗಂತೂ. ಆ ಕಾರಣಕ್ಕಾಗಿ ಹೇಳಕತ್ತೀನಿ ನಾನು. ಮತ್ತು ಆಮೇಲೆ ಊಟನೂ ಕೂಡ ಆಯ್ತು ನೋಡಿರಿ ಫ್ರೆಂಡ್ಸ. ಊಟ ಅದೆಲ್ಲ ಆಯಿತು. ಇವಾಗ ಒಂಚೂರು ಇಲ್ಲೇ ಅಡ್ಡಾಡಿದ್ರೆ ಆಯ್ತು ಅಂತೇಳಿ ಇದು ಮಾಡಕತ್ತೀವಿ. ಹಾಸಿಗೆ ಹಾಕಿ ನೋಡ್ರಿ, ಮಾಮೂಲಿ ಏನು ತಪ್ಪಿದ್ರು ಅಲ್ಲಿ ಹಾಸಿಗೆ ಹಾಕೋದಂಕರು ತಪ್ಪಲಾಗೈತಿ ಈಗಂತೂ ನಮ್ಗೆ. ನಿಮ್ಗೆ ಇನ್ನೊಂದು ವಿಡಿಯೋ ತೋರಿಸ್ತೀನಿ ಬರ್ರಿ.
ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಛತ್ ಹೊಡ್ದಾರ ಎಲ್ಲಾನು. ಅಲ್ಲಿಂದ ಇಲ್ಲಿವರೆಗೂ ಛತ್ ಹೊಡ್ದಾರ ನೋಡ್ರಿ. ಯಾಕೆ ಹೊಡ್ದಾರ, ಏನಿರ್ಬೋದು, ಯಾರಿಗದು ಗೆಸ್ ಮಾಡೋರಾಗಿದ್ರೆ ಖಂಡಿತವಾಗ್ಲೂ ಗೆಸ್ ಮಾಡ್ರಿ ನೀವೆಲ್ಲರೂ. ಇದು ಪಾರ್ಕಿಂಗ್ ನೋಡ್ರಿ, ಪಾರ್ಕಿಂಗ್ ಏರಿಯಾದಾಗ ಈ ಥರ ಎಲ್ಲ ಮಾಡ್ಯಾರ. ಇದನ್ನು ಕೂಡ ನಾನು ಆಗಡೆನ ತೊಳೆದಿಟ್ಟಿ ನೋಡ್ರಿ. ಇಲ್ಲೇ ಒಣಗಿಲ್ಲ ಅಂತೇಳಿ ಇಲ್ಲಿ ಒಂಥರ ಸ್ಮೆಲ್ ಬಂದಂಗೆ ಆಗಿ ಬೇಷ್ ಆಗಂಗಿಲ್ಲ ರೀ ಅವು. ಆ ಕಡೆ ನೋಡ್ರಿ, ಎಲ್ಲ ಕಡೆ ಗಿಡಗಳು. ನಾನು ನೋಡ್ರಿ ಇಲ್ಲಿ ಪಾರ್ಕಿಂಗ್ ಏರಿಯಾದೊಳಗೆ ಬಂದೀನಿ. ಒಂಥರ ಮ್ಯಾಗ ಛತ್ ಐತ್ಲ, ಮಸ್ತ್ ಅನ್ಸಕತ್ತದ. ಸೊ ಅಲ್ಲಿ ಗಿಡ ಒಂಚೂರು ಅಡ್ತಾರಾಗೈತನ, ಆ ಕಡೆ ಒಂದೆರಡು ಟೊಂಗಿ ಕಡ್ದಾರ ನೋಡ್ರಿ. ಇಲ್ಲೇ ಬಂದೀನಿ ಪಾರ್ಕಿಂಗ್ ಏರಿಯಾದೊಳಗೆ. ಎಲ್ಲ ಮ್ಯಾಲ್ಗಡೆ ಫುಲ್ ಛತ್ ಅಂದ್ರೆ ಛತ್. ಸೊ ಇವತ್ತ ನೀರು ಬಂದಿದ್ದು ನೋಡ್ರಿ, ಹಂಗಂತೇಳಿ ಅಡ್ಗೆಗೆ ಬೇಕಂತೇಳಿ ನೀರು ಅದನ್ನು ಕೂಡ ತುಂಬಿ ಇಟ್ಟಿದ್ದಾರೆ ನೋಡ್ರಿ. ಎಲ್ಲ ಈ ಕಡೆ ತುಂಬಿ ಇಟ್ಟಿದಾರ. ಈ ಕಡೆ ನೋಡ್ರಿ, ಇದು ಒನರಂಟಿ ಏರಿಯಾ, ಬಂಡೆಗಳದೆಲ್ಲ ಕೇರಿತಾರ. ಇಲ್ಲೆಲ್ಲ ಕಾಯಿ ಪಲ್ಯ ನೋಡ್ರಿ, ಎಲ್ಲ ತೊಗೊಂಬಂದಿದಾರ. ಕಾಯಿ ಪಲ್ಯಗಳು ತೊಳೆದಿಟ್ಟಾರ ನೀರು ಬಂದಾವ ಅಂತೇಳಿ. ಸೊ ಇಲ್ಲೆಲ್ಲ ಅಡ್ಗೆಗೆ ಸಿಸ್ಟಮ್ ಎಲ್ಲನೂ ಕೂಡ ಮಾಡ್ಕೊಳಕತ್ತಾರ ನೋಡ್ರಿ ವ್ಯವಸ್ಥೆನ. ನಿಂಪಂದಂಗೆ ಆಗ್ತದೆ ನೋಡ್ರಿ ಎಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಬೋಲಾ ಆಲೆ ಅಂಟಿ ಕರೆಯಕತ್ತಾರ್ರಿ. ನಿಂದ್ರನಿ, ನಿಂಗೆ ವಾಲ್ಕ್ ಬೇಕಾಗ್ಯಾವ, ನಿಂದ್ರನಿ. ಹಾಂ, ಅಲ್ಲಿ ನೋಡ್ರಿ, ಕೆಳಗಡೆ ಪ್ಯಾಂಟುಣ್ಗಿ ಏರ್ ಬರಲಿ ಈ ಥರ ಇರುತ್ತೆ ನೋಡ್ರಿ ಫ್ರೆಂಡ್ಸ. ಇದ್ರ ಮ್ಯಾಗ ಕೂತ್ ಜೋಕಾಲಿ ಆಡ, ಇದು ಗಸರ್ಗುಂಡಿ ಆಡೋಕತ್ತಾನ. ಹಿಂಗೆ ಮತ್ತೆ ಮಾಡಕತ್ತಿದ್ದ. ಬಿದ್ದಿದ್ನಂದ್ರ ಹಲ್ಲು ಕಾಲು ಕೈ ಎಲ್ಲ ಮುರಿತಿದ್ದು. ಅವ್ರ ಪಪ್ಪ ಕೆಲ್ಸಿಗೆ ಹೋದ್ರಿ ಊಟ ಮಾಡಿ. ಹಾಂ, ನಡಿ ನಡಿ ಮನ್ಯಾಕ, ನಡಿ ಮನ್ಯಾಕ. ದಮ್ಮ ಹತ್ತಿತ್ತು ನನಗೆ ಒಮ್ಮೆ, ಗಾಬರಿನೇ ಆಯ್ತು ನೋಡ್ರಿ. ಎದಿ ಡಬ ಡಬ ಮಾಡತ್ತದ. ಬಿದ್ದಿದ್ನಂದ್ರೆ ಯಾಪರಿ ಎಷ್ಟು ಕಾಯ್ತೀವಿ ಅಂದ್ರೂ ಒಂದೊಂದು.
ಅಲ್ಲಿಂದ ಇಲ್ಲಿ ತನ ಬರಕ್ಕೆ ಇಷ್ಟು ದಮ್ ಹತ್ತತ್ತ ಮಮ್ಮಿ, ಅಲ್ಲಿಂದಾನೇ ಇಲ್ಲಿ ತನ ಬರತನ,
ಇತ್ತೀಚೆಗಂತೂ ಭಾಳ ಮಾಡಾಕತ್ತಾನ್ರಿ ಅವ ಅಂತ್ರೂ.
ಅಲ್ಲಿಂದ ಹಿಡಿದು ಇಲ್ಲಿ ತನ ಬರತನ ದಮ್ ಹತ್ ಬಿಡುತ್ತ.
ನಡಿ ಅಂದೆ ಮನ್ಯಾಗ.
ಮಮ್ಮಿ.
ನಿನ್ ಮಸ್ತಾಗ ಏಟು ಇಡ್ತೀನಿ ನಿನ್ಗೆ ಈಗ. ಭಾಳ ಜೀವ ತಿಂದಿದ್ದು ನೀನು ಆಗಳ ಸುಟ್ಟು.
ಬಾ ಜೋಪುನ್ ಸ್ವಲ್ಪ ಮಕ್ಕೊಣ.
ಹಾಂ, ನಡಿ ನಡಿ, ಒಂಗಳಿ ಮುಕ್ಕೋ ನಡಿ ನಡಿ, ವಾಸಿಗೆ ತೊಗೊಂಡು ಹೋಗಮ್ ನಡಿ, ಆಮೇಲೆ ನಮ್ ಬೀಳ್ತಾವ.
ಹೆಂಗ?
ಸರಿ ನಡಿ, ಒಂದೆರಡು ಚಂತನ.
ಮಮ್ಮಿ, ಮೇ ಉಡ್ನಾರ ಇವಾಗ.
ಹಾಂ, ನಡಿ ನಡಿ, ತೊಂಬಸ್ನಿ ಅದನ್ನ. ಹೇ ಸರಿಯೋ, ಒಂದು ಬಿಡೋಣ ಒಂದು, ಒಂದು ಬಿಡೋಣ ಒಂದು, ಏನ್ರ ಏನ್ರ ಕೆತ್ತೆ ಕಾರ್ಬಾರ್ ಮಾಡಾ ಬಿಡ್ತಾನೆ ನೋಡ್ರಿ. ಎಲ್ಲಿ ಹೋಗಿ ಕುಂದ್ರಂಗಿಲ್ಲ. ಹೋಗೋಕರ ಎಲ್ಲಿ ಹೋಗ್ತೀನಿ ರೀ ನಾನರೇ, ಮನ್ಯಾಗ ಇರ್ತೀನಿ ಯಾವಾಗ ನೋಡಿದ್ರು ಬಡ್ಕೊಂಡು. ಆದ್ರೆ ಈಗ ಸುಮ್ಮ ಕೆಳಗಡೆ ಹೋಗಿದ್ನಿ ಅಂತ ಆಂಟಿ ಬಾ ಅಂದ್ರು ಪಾಪ. ನಾಳೆ ಎಲ್ಲ ಚೂರು ಕಾರ್ಯಕ್ರಮ ಐತೆ ಅವ್ರ ಮನ್ಯಾಗ. ಸೊ ಹಾಗಾಗಿ ಏನ್ರ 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 ಮಾಡೋದಿರ್ತದ. ಹೋಗಿ ಒಂಚೂರು ಹೆಲ್ಪ್ ಮಾಡ್ಬೇಕಂತ ಕೂತೆ, ಯಜಮಾನ್ರು ಹೋದ್ರಲ್ಲ ಅವರು. ಸೊ ಅವ್ರು ಹೋದ್ರು ಅದಕ್ಕಂತೇಳಿ ಅವ್ರು ಫೋನ್ ಹಚ್ಚಿದ್ರು, ನೋಡಿ ಏನು ಮಾಡಕತ್ತಾನ ಅಂತೇಳಿ ಬರದ್ರಾಗ ಈ ಆಕಾರ ಮಾಡಕತ್ತಿದ್ದ ನನ್ನ ಮಗ. ಬಿದ್ದಿದ್ನಂದ್ರೆ ಎಷ್ಟು ಮಕ್ಕಳನ್ನ ಹಿಡಿತೀವಿ ಅಂದ್ರೂ ಒಮ್ಮೊಮ್ಮೆ ಕಣ್ಣ ಮಣ್ಣು ಹಾಕ್ತಾರೆ ನೋಡ್ರಿ. ಏ ನಡಿಯೋ ಬಾ. ಹ್ಞೂ ನಡ್ರಿ. ಓಕೆ ರೀ ಫ್ರೆಂಡ್ಸ, ಇವಾಗ ಒಂಚೂರು ರೆಸ್ಟ್ ಮಾಡ್ತೀವಿ, ಆಮೇಲೆ ಸಿಗ್ತೀವಿ. ಸೊ ಫ್ರೆಂಡ್ಸ, ಇವಾಗ ನೋಡ್ರಿ, ಸ್ವಲ್ಪ ನಿದ್ದೆ ಗಿದ್ದೆ ಅದೆಲ್ಲ ಮಾಡಿ ಎದ್ದಾದ್ಮ್ಯಾಗ ಫ್ರೆಶ್ ಅಪ್ ಆಗಿ ಫುಲ್ ಥಂಡಿ ಬಿಟ್ಟದ ನೋಡ್ರಿ ಸದ್ಯಕ್ಕೆ. ನಿಜವಾಗ್ಲೂ ಹೇಳ್ತೀನಿ, ನಾ ಬಾಣ ತಂದಾಗನು ಕೂಡ ಈ ಥರ ನಮ್ಮ ಮಮ್ಮಿ ಕಟ್ಕೋ, ಬೆಚ್ಚಗಿರು, ಬಿಸಿ ನೀರು ಹಾಕೋ, ಸಾಕ್ಸ್ ಹಾಕೋ, ಸ್ವೆಟ್ರ್ ಹಾಕೋ, ತಲೆ ಕಟ್ಕೋ ಎಲ್ಲ ಹೇಳ್ತಿದ್ಲು. ಬಟ್ ನಾವು ಒಟ್ಟು ಅವಾಗ ಇಷ್ಟನೇ ಹಾಕಿದ್ದಿಲ್ಲ ಅದು. ಒಟ್ಟು ಒಟ್ಟು ಆರಾಮಾಗಿರ್ಬೇಕು, ಫ್ಯಾನ್ ಹಚ್ಕೊಂಡು ಮುಕ್ಕೋಬೇಕು ಹಿಂಗೆ ಅನಿಸ್ತಿತ್ತು. ಅವಾಗ ಅಷ್ಟೆಲ್ಲ ಕೇರ್ ಮಾಡ್ತಿದ್ರು ಮಮ್ಮಿ. ನನಗದು ಬ್ಯಾಡ ಅನ್ನೋದಂಗೆ ಅನಿಸ್ತಿತ್ತು, ಯಾಕಾರ ಹೇಳ್ತಾಳ ಮಮ್ಮಿ ಅನ್ನಂಗೆ ಅನಿಸ್ತಿತ್ತು. ಈಗ ಯಾರು ಹೇಳೋದು ಬೇಡ, ಕೇಳೋದು ಬೇಡ. ಈ ಸದ್ಯಕ್ಕೆ ಬೆಚ್ಚಗೆ ಕಾಟ ಮ್ಯಾಗ ಕೂತಿ ನೋಡ್ರಿ. ಎದ್ದು ಎಷ್ಟೊತ್ತಾತು ಈಗ ಇಲ್ಲಿ ಕುತ್ತೆ ಕೊಳ ತಳಗ ಇಳ್ದೇ ಇಲ್ಲ ನಾನು ಕಾಲಿಟ್ರನೆ.
ಇಲ್ಲೇ ಮಾಡ್ತಿ?
ಹಾಂ.
ಊಟನ ಇಲ್ಲೇ ಮಾಡ್ತಿ?
ಏನ?
ಊಟನ ಇಲ್ಲೇ ಮಾಡ್ತಿ?
ಊಟ?
ಊಟನ ಇಲ್ಲೇ ಮಾಡ್ತಿ?
ಮಾಡ್ಕೊಡಾರ ನನಗೆ ಇಲ್ಲೇ ಕೂತ್ರ.
ನಾ ಮಾಡ್ಕೊಡ್ತೀವಿ.
ನಿಂಗೇನು ಬರ್ತ ಮಾಡಕ್ಕೆ ಹೇಳು?
ನಾ ಇಬ್ರು ಮಾಡ್ತೀವಿ.
ಏನೇನು ಮಾಡ್ತೀರಿ ಇಬ್ರು ಮಂದಿ?
ನಾವು ಅಮೂಲ್ ಬಟರ್ ಮಾಡ್ತೀವಿ.
ಮತ್ತು ಅಮೂಲ್ ಬಟರ್ ತಿನ್ನಕ್ಕೆ ಬರುತ್ತಾ?
ಇಲ್ಲ. ಅದು ಹಿಂಗ್ ಪಪ್ಪ ತಂದ್ರಲ್ಲ.
ಹ್ಞೂ.
ಬಾಜಿ.
ಹ್ಞೂ.
ಅಮೂಲ್ ಬಟರ್ ಸ ಬಾಜಿ.
ಹ್ಞೂ, ಮತ್ತೆ ಮತ್ತೇನು ಮಾಡ್ತೀರಿ?
ಆಗತ್ತೆ ಕಾಯ್ತು ಹಾಗ.
ಏನು, ಪನ್ನೀರಾ?
ಪನ್ನೀರ್ ಭಾಜಿ.
ಹ್ಞೂ, ಮಾಡಕ್ಕೆ ಬರ್ತಾ?
ಹಾ, ನಾ ಇಬ್ರು ಮಾಡ್ತೀವಿ.
ಏನೇನು ಹಾಕಿ ಮಾಡ್ತೀರಿ ಹೇಳ್ರಿ?
ಪನ್ನೀರ್ ಭಾಜಿ, ಚಪಾತಿ.
ಹ್ಞೂ.
ರೊಟ್ಟಿ.
ಹ್ಞೂ, ಅದ್ರ ಕೂಡ ಮತ್ತೆ ಅನ್ನ ಸಾರು?
ಮತ್ತೇನಿಲ್ಲ.
ಅನ್ನ ಸಾರು ಬೇಡನಾ?
ಮಮ್ಮಿ, ನೀ ಮಾಡ್ಬೇಡ.
ನೀವೇ ಮಾಡ್ರಿ, ನಾ ಇಲ್ಲೇ ಕುಂಡಿರ್ತೀನಿ ಈಗ. ಮತ್ತು ನಾ ತಳಗೆ ಇಳಿಯಲ್ಲ ಈಗ.
ಖಡೆ ಖಡೆ.
ಕಡೆ ಕಡೆ.
ಖಡೆ ನಾ ಮಾಡ್ತೀವಿ, ನೀವು ಬರ.
ಅದು ಹೆಂಗೆ ಹೆಂಗೆ ಮಾಡ್ತೀರಿ ಹೇಳ್ಬಿಡು ಎಲ್ಲರಿಗೂ. ಅದಕ್ಕೆ ಏನೇನು ಬೇಕು? ಬ್ಯಾಗ್ ಇಟ್ಕೋಬಾರ್ದಂಗ ತೆಗಿ. ಏನೇನು ಮಾಡ್ತೀರಿ?
ನಾ ಮಮ್ಮಿ ಮಾಡಕ್ ಬಡದಾಗಿದ್ವಿ, ಮಮ್ಮಿಗೆ ಥಂಡಿ ಬಿಡಕತ್ತೈತಿ. ನಾವು ರೊಟ್ಟಿ ಮಾಡ್ತೀವಿ, ಪನ್ನೀರ್ ಭಾಜಿ ಮಾಡ್ತೀವಿ. ನಿಂಗೂ ಮಮ್ಮಿಗೆ ರಸ ಆಗಿದ್ದನ್ನು ನೀವು ಮಾಡ್ತೀರಿ.
ಅಯ್ಯವ್ವ, ನನ್ನ ಬಂಗಾರ ಕೂಸ ನೋಡ್ರಿ, ನಮ್ಮ ಮಮ್ಮಿಗೆ ಥಂಡಿ ಬಿಟ್ಟೈತತ್ತ, ಮಾಡಕ್ಕೆ ಬರಲಾಗೈತತ್ತ, ಅವರೆಲ್ಲ ಮಾಡ್ತಾರಂತ. ನಿಮ್ಮ ಮಮ್ಮಿ ತ್ರಾಸದ್ರ ನೀವು ಮಾಡ್ತೀರ ಅಂತ ಕೇಳಾಕತ್ತ ನೋಡ್ರಿ.
ನಂಗೆ ಏನಾರು ತ್ರಾಸ ತ್ರಾಸ ಆಗ್ತದ ನಾ ಕೇಳು, ನಾನು ನಿಂಗೆ ಏನೇನು ತಂದು ಕೊಡ್ತೀನಿ, ತಿನ್ನಕತ್ತಿ.
ಏಯವ್ವ ಏಯವ್ವ, ಏನಯ್ಯವ್ವ ಇದು?
ದಾಳಿಂಬು ಏನು, ದಾಳಿಂಬು ಏನು?
ಇದಕ್ಕೆ ಏನು ಹೇಳ್ಬೇಕನ್ನೋದು ನನಗೆ ಗೊತ್ತಾಗಲಾಗೈತ್ರಿ.
ಏನಾರ ತಂದು ಕೊಡ್ತೀನಿ.
ದಾಳಿಂಬ ಬೀಳಿಂಬ ಏನ್ರ ತಂದು ಕೊಡ್ತೇನ? ಮತ್ತು ಈ ಸದ್ಯಕ್ಕೆ ನನಗೆ ಅಡಿಗೆ ಏನು ಮಾಡ್ಕೊಡ್ತೀರಿಯಪ್ಪ ನಂಗೆ? ಏನು ಮಾಡ್ತೀರಪ್ಪ ಅಡ್ಗೆ? ಹೆಂಗ ಮಾಡ್ತಂದಿಲ್ಲ, ಏನೇ ಹೇಳಿ ನೋಡೋಣ, ಹೆಂಗೆ ಮಾಡ್ತೀರಿ ಅಡ್ಗಿನ?
ನಾವು ರೊಟ್ಟಿ, ನಾವು ಮೊದಲು ಚಪಾತಿ ಮಾಡ್ತೀವಿ.
ಮೊದಲು ಚಪಾತಿ ಹೆಂಗೆ ಮಾಡ್ಬೇಕು ಹೇಳು, ಏನೇನು ಹಾಕ್ಬೇಕು ಅದಕ್ಕೆ?
ರೊಟ್ಟಿ ಪೀಟ್ ತಗೋಬೇಕು, ಹೆಂಗೆ ಹಿಂಗೆ ಬಡಿಬೇಕು, ಹೆಂಗೆ ಹಿಂಗೆ ಮಾಡ್ಬೇಕು.
ಹಂಗೆ ಹಿಂಗೆ ಮಾಡೋದು ಚಪಾತಿ ರೊಟ್ಟಿ ಅದು ಹಂಗೆ ಮಾಡೋದು.
ಮತ್ತು ಅದಕ್ಕೆ ಪೌಡರ್ ಹಾಕ್ದಂಗೆ ಹಿಂಗೆ ಮಾಡ್ಬೇಕು, ದೊಡ್ಡದಾಗುತ್ತೆ.
ಪೌಡ್ರ್ ಹಾಕ್ಬೇಕನ ಚಪಾತಿಗೇನು ರೊಟ್ಟಿಗೆ?
ಚಪಾತಿ.
ಯಾವ ಪೌಡ್ರು?
ಚಪಾತಿ ಪೌಡರು.
ಚಪಾತಿದ ಪೌಡರ್.
ಮತ್ತು ಅದು ದೊಡ್ಡದಾಗುತ್ತೆ ಮತ್ತೆ. ನೀ ಮಾಡ್ಬೇಡ ಮಮ್ಮಿ.
ಹ್ಞೂನಪ್ಪ, ಎಲ್ಲ ಈಗ ನೀವು ಮಾಡ್ಕೊಟ್ಮ್ಯಾಗ ಉಣ್ತೀನಿ ಪಪ್ಪ.
ಈ ದಿನ ನೀನ್ ಮಾಡಿಲ್ಲ, ನೈಕ್ ನಾ ಮಾಡ್ತೀನಿ.
ಏ ಯವ್ವ, ನನ್ನ ಬಂಗಾರ ಕೂಸ ನೋಡ್ರಿ ಯಪ್ಪ.
ಮತ್ ನೀ ಖರೆ ಹೇಳಿದಂದ್ರೆ ನೀನೇ ಮಾಡ್ತೀಯ ಎಲ್ಲ ಕೆಲಸ. ಸುಳ್ಳು, ನೀ ಸುಳ್ಳು ಹೇಳ್ತೀನಿ, ಮಾಡಲ್ಲ.
ಏನು ಮಾಡಲ್ಲ?
ನಾ ಮಾಡ್ತೀವಿ, ಮನೆ ಹ್ಞೂ ಅಂತೆ, ಮತ್ ನೀನು ಎಲ್ಲ ಕೆಲಸ ನೀನು ಮಾಡ್ತಿ.
<laughs> ಅವನ್ ಅವನ ತಾತ್ಪರ್ಯ ಏನು, ನೀನು ಮಾಡಂಗಿಲ್ಲ, ನೀವ ಮಾಡ್ರಂತ ಹೇಳ್ತಿದಿ, ಆಮೇಲೆ ನೀನ ಮಾಡ್ತಿದ್ದಿ, ನೀ ಹಂಗತೆ ಸುಳ್ಳು ಹೇಳ್ತಿದಿ ಅಂತ ನೋಡ್ರಿ.
ನಾನ್ ಮಾಡ್ತೀವಿ.
ಇಲ್ಲಪ್ಪ.
ಮಮ್ಮಿ.
ಶಾಲಿ ಕಲ್ತು ದೊಡ್ಡಾರಿ, ಆಮೇಲೆ ಆಮೇಲೆ ಇದೆಲ್ಲ ಎಲ್ಲ ಮಾಡಕತ್ರಿ. ಅವ್ನ ಬುದ್ಧಿ ಎಷ್ಟೈತ್ರಿ, ಅವ್ನ ತಿಳುವಳಿಕೆ ಎಷ್ಟೈತಿ, ಅವ ಆ ಥರ ಮಾತಾಡೋದು ಹೇಳ್ರಿ. ಓನಪ್ಪ.
ನೋಡ. ಆ ನೋಡು.
ಇವನ್ ಕನ್ನಡ ಮಾತ ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ ಇವನ್ ಭಾಷೆ.
ಮಮ್ಮಿ, ಆ ನೋಡು ಬಾಸಿ.
ಚಂದ ಕಾಣವಲ್ದು ಬಾಸೂರಿ.
ಮಮ್ಮಿ ಹಾಕಿದಂಗೆ ಕೊಡ.
ನಾ ಮಾಡೀನ್ರಿ ಇದು ಬಾಸೂರಿ.
ಮಮ್ಮಿ.
ಓ.
ಅದನ್ನ ಅದು ಬಾಸುರಿ ಕೊಡೋಣ, ಕೊಡೋಣ.
ಮಾಡ್ಬೇಕು ಕೃಷ್ಣ ತಗೊಂಡು. ಹಾಯ್ ಫ್ರೆಂಡ್ಸ್, ನಾವು ನೋಡ್ರಿ ಬಾಸೂರಿ ಮಾಡಿ. ತಡಿ, ನಾ ತೋರಿಸ್ತೀನಿ. ತಡಿಯೋ, ನಾ ತೋರಿಸ್ತೀನಿ.
ತೋರಿಸ್ತಾ ಅಂದ್ರೆ ಆಕಿ ವಿಡಿಯೋ ಮಾಡಿ ತೋರಿಸ್ತಾ, ಆಮೇಲೆ ನಿನ್ ಕೊಡ್ತಾ.
ಇಲ್ಲಪ್ಪ, ನಾ ಸಾಲಿ ಹೋಯ್ತೀನಿ ಇದನ್ನು.
ಇಲ್ಲ.
ನಿನ್ ಬೇಕನ್ನದು?
ಹಾ, ನಂಗೆ ಬೇಕು.
ಇವನಿಗ್ ಬೇಕಂತ ನಾ ಮಾಡಿದ್ದು.
ನಾ ಮಮ್ಮಿ.
ತಾನು ಮಾಡೋದಿಲ್ಲ, ನಂಗೂ ಮಾಡಿಸ್ಕೊಡೋದಿಲ್ಲ ಎಲ್ಲ.
ಶ್ರೀಕೃಷ್ಣಗ್ ಎಲ್ಲ ಬ್ಲೂ ಬ್ಲೂ ಇದು ಇರುತ್ತಲ್ಲ.
ಏನಿರ್ತ?
ಕೃಷ್ಣಾಗ ಎಲ್ಲ ಬ್ಲೂ ಬ್ಲೂ ರಂಗ್ ಇರ್ತಾರ.
ಮತ್
ಮತ್ ಇದಕ್ಕೆ ಹಿಂಗ್ ಪಂಕ್ ಇರುತ್ತಲ್ಲ ಇದಕ್ಕೆ. ಮತ್ತ ಅದಕ್ಕೆ ಟೋಪನ್ ಇರುತ್ತ.
ಎಲ್ಲಿ ನೋಡಿಯಪ್ಪ ಇಟ್ಟೆಲ್ಲ? ನಿನಗೆ ಹೆಂಗ್ ಗೊತ್ತಾಗತ್ತೆ ಇಷ್ಟೆಲ್ಲ ಮಾತಾಡಕ?
ನಾವು ವಿಡಿಯೋನಾಗ ನೋಡ್ತಿರ್ತೀವಿ ಶ್ರೀಕೃಷ್ಣನ, ಅದೇ ನೋಡಿ ನಾವು ಚಿತ್ರ ಬಿಡಿಸ್ತೀವಿ ಸೋಮಾರಿ.
ಅಡ ಅದ ಸೀರೆ ಇಟ್ಕೊಟ್ಟ.
ಹಿಂಗನ?
ಮತ್ತ ಶ್ರೀಕೃಷ್ಣ ಬರೇ ಮಾಕನ್ ತಿಂತಾನ.
ಏನ್ ತಿಂತಾನ?
ಮಾಖನ್, ಮಾಖನ್.
ಅಂದ್ರ?
ಅಂದ್ರ ಅದು ಶ್ರೀಕೃಷ್ಣ ಇದು ಕದ್ಕೊಂಡೇನ ತಿಂತಾನಲ್ಲ, ಅದು ಮೊಸರು ತರ.
ಹಾ ಹಾ ಓಯ್.
ಬೆಣ್ಣೆ.
ಹಾ, ಬೆಣ್ಣಿ ಬೆಣ್ಣಿ ತಿಂತಾನವ.
ಹಿಂಗ ಹಿಂಗ.
ನೀನ್ ಹಂಗ ತಿಂದಿದ್ದಿ.
ಅದು ಮಮ್ಮಿ.
ಓಪ.
ನಂಗೆ ತಿಂದಿಲ್ಲ.
ಅದು ಅದಕ್ಕ ಅದು ಹಾಲು ಬೇಕು ಮತ್ತು ದಹಿ ಬೇಕು.
ನನ್ನ ಮಗನ್ ಕೂಡ ಮಾತು ಹಚ್ಚಿದ್ರಿ 2 ತಾಸು ತನಕ ಕೂತ್ಕೊಂಡು ಮಾತಾಡ್ರಿ, ಕೇಳಕ್ಕೂ ಬ್ಯಾಸರಾಗಲ್ಲ, ಅವನ ಜೊತೆ ಮಾತಾಡೋಕ್ಕೂ ಬ್ಯಾಸರಾಗಲ್ಲ. ಬಟ್ ನಿಮಗೆ ಏನಾದರೂ ಸ್ವಲ್ಪ ಏನಾದರೂ ಇದೇ ಥರ ವಿಡಿಯೋಗಳು ಬೇಕಾಗಿತ್ತಪ್ಪ ಅಂದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಆ ಥರ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನಾನು ಎರಡು ವಿಡಿಯೋ ಹಾಕ್ತೀನಲ್ಲ, ಅದ್ರಾಗ ಒಂದು ವಿಡಿಯೋನ ಈ ಥರ ತೊಗೊಂಡು ಹಾಕ್ತೀನಿ.
ಮಮ್ಮಿ ಓಯ್ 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 ಮಮ್ಮಿ ಓಯ್, तिथे ड्रेस घ्यायला गेले कसा व्हिडिओ केले की मी ड्रेस घ्यायला गेले कसे व्हिडिओ केले की मी.
ಹ್ಞೂ. ಇಲ್ಲಿ ಬಾ, ನಮ್ಮ ವಿಡಿಯೋ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ ಅಂತ ಹೇಳು. ಹ್ಞೂ, ಹೇಳು.
ओय, मी असं ड्रेस घ्यायला गेल्यावर व्हिडिओ बनवले होते ना की गज्जा बज्जा व्हिडिओ केले होते ना मी.
ಎಲ್ಲರಿಗೂ ಹೇಳು ಲೈಕ್ ಮಾಡ್ರಿ.
काय तरी एक गज्जा बज्जा बोलीत ಎಲ್ಲ ಗಜ್ಜ ಬಜ್ಜ.
ಎಟ್ರ ಬಡಬಡಿಸ್ತಿ, ಸುಮ್ಮನೆ ಕುಂದೂರು.
ಸಾಕು ಮಾಡು, ಎಟ್ ಮಾತಾಡ್ತೀವೋ ಗಿಳಿರಾಮ ಗಿಳಿರಾಮ ಆಗೇ ನೋಡ್ರಿ ಸದ್ಯಕ್ಕೆ ನಮ್ಮ ಪಿಲ್ಲು. ಬಾಯಾಗ ಅದೊಂದು ಚಟ ಭಾಳ ಸುಮಾರು ಐತ್ರಿ. ಹ್ಞೂ ಹ್ಞೂ ಮಾತಾಡ ಎಲ್ಲರಿಗೆ.
ನಾನು ಡ್ರೆಸ್ ತಗೊಳಕ ಹ್ಯಾಂಗ್ ವಿಡಿಯೋ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ಚಂದ ಆಯ್ತನ ಕಮೆಂಟ್ ಮಾಡಿ ಹೇಳ್ರಿ.
ಹಂಗೆ ಲೈಕ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಇದು ಬ್ಯಾಗ್ ಇಟ್ಕೊಳೋದು ಬಿಡ್ರಿ ನೀವು. ಸೊ ನನಗಂತ್ರಿ ಇವಾಗ ಫುಲ್ ಥಂಡಿ ಬಿಟ್ಟೈತ್ರಿ. ಚಂತನ ಸ್ವಲ್ಪ ನೀರಾಗ ಕೆಲಸ ಆಗೈತಲ್ಲ, ಸೊಲ್ಲಾಪುರ ಕಡೆ ಮಂದಿಗೆ ನೀರು ಬಂದ್ರ ದೊಡ್ಡ ಅಪ್ರೂಪ್ ರೀ ಒಟ್ಟ.
ಏ ದೀದಿ, ಮಮ್ಮಿ, ಏಕೆ ನಾ ಹೀಗೆ ಮಾಡ್ಕೊಡ್ತೀವಿ ನಾವು.
ಓಕೆ ರೀ, ನನ್ನ ಮಗ ನೋಡ್ರಿ ಎಷ್ಟು ಹೇಳಕತ್ತಾನ. ಅವ್ನ ಮಾತು ಕೇಳಿ ನನಗೆ ಹೊಟ್ಟೆ ತುಂಬ್ದಂಗ ಆತ. ಒಟ್ಟ ತಳಗಿಟ್ರ ಕಾಲು ಜುಮ್ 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 ಅನ್ನಾಕತ್ತಾವ, ಜುನು ಜುನು ಜುನು.
ಏ ಮಮ್ಮಿ, ದೀದಿ ಬಡದಾಗೆ ನೋಡ.
ಅದೇನೋ ಗೊತ್ತಿಲ್ರಿ, ಒಂಥರ ಕೈ ಕಾಲೆಲ್ಲ ಸೆಳ್ದಂಗೆ ಆಗಾಕತ್ತಾವ.
ದೀದಿ ಊಟ ಮಾಡಕ್ ಬಡದಾಗೆ ನೋಡು. ನೀನೇ ಮಾಡು.
ನಿಂದರು ಒಂದಿಷ್ಟು ನಿಂದ್ರು, ನಂದಿಷ್ಟು ಮಾತಾಡ್. ಅವಂದ ಕೇಳ್ದಾಗೈತೆ ನೋಡ್ರಿ ಮಾತು. ಸದಕ್ಕೆ ಇಷ್ಟು ಒಟ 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 ಮಾತನ್ರಲ್ಲ ಅವ. ಅವ್ನ ಕೂಡ ಮಾತಾಡಿನೇ ನಂಗೆ ಒಮ್ಮೆ ಬ್ಯಾಸರ ಆಗತ್ತ.
ಮಮ್ಮಿ, ಮೈ ತಡ್ಕೋ, ಮೈ ತಡ್ಕೋ, ಮೈ ತಡ್ಕೋ.
ಬಟ್ ಅವನ ಬಲ್ಲಿ ಜಾಸ್ತಿ ಮಾತಿನ ಕಲೆ ಐತಿ. ಹಾ,
ಘಾನ್ ಬರ್ತೈತಿ ಗಂದು.
ಏನಾಗೈತಿ
ಗೌಂದು ಘಾನಸ್ ಬರೋದಾಗೈತಿ.
ನೋಡ್ರಿ, ಗೌಂದು ಗಾಣ ಹೊಸ ಬರಕತ್ತೈತೆ ಅಂತ. ಸೊ ಓಕೆ ಫ್ರೆಂಡ್ಸ, ಇನ್ನೊಂದು ಏನಪ್ಪ ಅಂತಂದ್ರ ಕಂಪರ್ಟ್ ಐಕಿ ನಂದು ಕಂಫರ್ಟ್.
ಕಂಪಂಟ. ಮತ್ ಹಿಂಗ ಹಿಂಗೆ ಘಾನ್ ವಾಸ ಬರೋದಾಗೈತಿ.
ಅದು ಕಂಫರ್ಟ್ ನಿನಗೆ ಗಾಣ ವಾಸ ಬರ್ತಾನ ನೋಡ್ರಿ, ಅವನಿಗೆ ಗಾಣ ವಾಸ ಬರ್ತಂತ ಕಂಫರ್ಟ್. ಮತ್ತು ನಿನಗೆ ಸೆಂಟಿಂದ ವಾಸ ಬೇಕನಪ್ಪ?
ಆ ಪಪ್ಪ ಸೆಂಟಿಂಗ್ ಹಚ್ಕೋತಾರಲ್ಲ.
ಓಕೆ ರೀ ಫ್ರೆಂಡ್ಸ, ಇವಾಗ ಒಂಚೂರು ಚಿತ್ರಾನ್ನ ಅಷ್ಟೇ ಮಾಡ್ತೀನಿ ನಾನು. ಜಾಸ್ತಿ ಏನೋ ಮಾಡಕ್ಕೆ ಹೋಗಂಗಿಲ್ರಿ. ಯಾಕೆ ಒಂದು ಸ್ವಲ್ಪ ಕೈಯ ಕಾಲ ಭಾಳ ಹರ್ದಂಗೆ ಆಕತ್ತಾವ. ಬೆಚ್ಚಗೆ ಇಲ್ಲೇ ಕುಂದ್ರಬೇಕಂತ ಅನ್ಸಕತ್ತದ ನನಗಂತ್ರೂ. ನನ್ನ ಮಗನ ಮಾತು ಕೇಳಿದ್ರಿ, ಸ್ವಲ್ಪ ಜಾಸ್ತಿ ವಿಡಿಯೋ ಲೆಂತಿ ಆಗಿರ್ಬೋದ. ಸೊ ಪ್ಲೀಸ ನೋಡ್ರಿ, ಮಕ್ಳಿದ್ದ ಮನ್ಯಾಗ ಈ ಥರ ಎಲ್ಲ ಮಾಮೂಲಿ ಮಾತಾಡ್ತಿರ್ತಾರೆ, ಬಟ್ ನೋಡೋರಿಗೆ ಖುಷಿ ಕೊಡ್ತಂತ ನಾ ಅನ್ಕೋತೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ. ಇಲ್ಲಿ ನೋಡ್ರಿ, ಒಂದು ಟಮಾಟಿ, ಉಳ್ಳಾಗಡ್ಡಿ, ಬಟಾಟಿ, ಮಸಾಲೆ ಖಾರ, ಅರ್ಶಿಣ ಪುಡಿ, ಉಪ್ಪು ಎಲ್ಲನೂ ಹಾಕಿನಿ. ಅಕ್ಕಿ ತೊಳೆದೀಗ ನೀರು ಹಾಕಿ ನೋಡ್ರಿ, ಬೊಗಣ್ಯಾಗನೇ ಅನ್ನ ಮಾಡಕತ್ತೀನಿ ನಾನು. ಈ ಥರ ಬೊಗಣೆ ಕುದಿಸಿ ಮಾಡಿದ್ರೆ ನನಗೆ ಒಂಥರ ಟೇಸ್ಟ್ ಅನ್ಸುತ್ತೆ. ಕುಕ್ಕರ್ನ್ಯಾಗೂ ಮಾಡ್ತೀನಿ, ಬಟ್ ಒಂದೊಂದು ಸಲ ಈ ಥರ ಬೊಗಣ್ಯಾಗೂ ಮಾಡ್ತೀನಿ ನೋಡಿರಿ. ಸಣ್ಣ ಉರಿ ಇಡ್ತೀನಿ. ಇನ್ನೂ ಯಜಮಾನ್ರು ಬಂದಿಲ್ಲ. ಸೊ ಅವ್ರು ಬರೋಷ್ಟೊತ್ತಿಗೆ ಗರಂ ಗರಂ ಅನ್ನ ಆಗ್ತದೆ. ಲಾಸ್ಟಿಗೆ ಇನ್ನೇನು ಒಂದು 70% ಅನ್ನ ಕುದ್ದೈತೆ ಅಂದಾಗ ಮ್ಯಾಗ ಒಂಚೂರು ತುಪ್ಪ ಹಾಕಿಬಿಡ್ತೀನಿ. ಒಂದು ಸ್ವಲ್ಪ ಬಿರಿಯಾನಿ ಮಸಾಲೆ ಐತ್ರಿ, ಅದನ್ನು ಹಾಕ್ತೀನಿ. ಟೇಸ್ಟ್ ಅಂಕಲ್ ಸೂಪರಾಗಿ ಆಗ್ತದೆ ನೋಡಿರಿ. ಸಂಜೆ ಮಾಡಿ ಈಗ ಏನೇ ಇಲ್ರಿ ರಾತ್ರಿ ಊಟಕ್ಕೆ, ಬರೀ ಇಷ್ಟು ಚಿತ್ರಾನ್ನ ಅಷ್ಟೇ ನೋಡಿರಿ. ಎಲ್ಲ ಹೋಳ್ಕೊಂಡು ಹೋಳಿದ್ನೆಲ್ಲ ಅವನ್ನೆಲ್ಲನೂ ಕೂಡ ನಾನು ಸೊ ಇಲ್ಲೇ ಇಡ್ತೀನಿ. ರಾತ್ರಿ ಟೈಮ್ದಾಗ ಇವನ್ನೆಲ್ಲ ನಾನು ಹೊರಗಡೆ ಹಾಕಲ್ಲ. ಹಾಗಾಗಿ ಇದು ಆಗಲಿ, ಈಗ ಸಣ್ಣ ಕುದಿಲ್ರಿ. ನಾನು ಇನ್ನು ವಿಡಿಯೋಗಳು ಎಡಿಟಿಂಗ್ ಮಾಡೋದವ್ರಿ. ಸೊ ಇನ್ನು ವಿಡಿಯೋಗಳನ್ನ ಎಡಿಟಿಂಗ್ ಮಾಡಬೇಕು. ಅದೊಂದು ಕೆಲಸ ಮಾಡ್ಕೊಂಡೆ ಅಂತಂದ್ರೆ ಆರಾಮ ಅಂತ ಅನಿಸ್ತದ. ಎರಡು ವಿಡಿಯೋ ಇರ್ತಾವಲ್ಲ, ಒಂದು ಆಲ್ಮೋಸ್ಟ್ ಅಲ್ಲಿ ಒಂದು ಯಜಮಾನ್ ಬರೋಕಿನ ಮುಂಚೆಕ ಮಾಡಿದ್ನಪ್ಪ ಅಂದ್ರೆ ಊಟ ಗೀಟ ಅದೆಲ್ಲ ಮಾಡಿಕೊಂಡು ಸ್ವಲ್ಪ ಕಮೆಂಟ್ಸಿಗೆ ರಿಪ್ಲೈ ಕೊಟ್ಟು ಆಮೇಲೆ ಇನ್ನೊಂದು ವಿಡಿಯೋನ ಎಡಿಟಿಂಗ್ ಮಾಡಿಬಿಟ್ನಪ್ಪ ಅಂದ್ರೆ ರಿಲ್ಯಾಕ್ಸ್ ಅಂತ ಅನಿಸ್ತದ. ಅಂದ್ರೂ ಎಷ್ಟೇ ಲಗುಟ್ ಮಾಡ್ತೀನಿ ಅಂದ್ರೂ 1 ಗಂಟೆ ಅಂತೂ ಆಗೇ ಆಗ್ತದೆ ಟೈಮ. ಅದು ಎಷ್ಟು ಲಗುಟ್ ತರಬೇಕಂದ್ರೂ ಕೂಡ ನನಗೆ ಅದು ಟೈಮ್ ಟೇಬಲ್ ಆಗ್ಬಿಟ್ಟೈತ್ರಿ, 1 ಗಂಟೆಗೆ ಅಪ್ಲೋಡ್ ಮಾಡಿ ಮಲ್ಕೊಳುವಂಥದ್ದು. ಸೊ ಅನ್ನ ಕೂಡ ಕುದಿಯಕತ್ತದ. ಇವಾಗ ವಿಡಿಯೋನ ಇನ್ನೊಂಚೂರು ಎಡಿಟಿಂಗ್ ಮಾಡ್ಕೋತೀನಿ. ವಯಸ್ಸವ್ರು ಅದೆಲ್ಲ ಕೊಡೋದಿರ್ತದಲ್ಲ. ಸೊ ಒಂದೊಂದು ವಿಡಿಯೋಗಳಿಗೆ ಈಗ ಆಲ್ಮೋಸ್ಟ್ ಎಲ್ಲ ವಯಸ್ಸವ್ರು ಕೊಡೋದು ಕಡಿಮೆ ಮಾಡೀನಿ. ಎಲ್ಲೋ ಈ ಥರ ಏನಾದರೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಈಚಿಕ್ ಬಂದಿತ್ತಪ್ಪ ಅಂತಂದ್ರೆ ವಿಡಿಯೋ ಮಾಡಾಕ, ಈಗ ನೋಡಿ ವಿಡಿಯೋ ಮಾಡತ್ತೀನಿ, ಈ ಕಡೆ ಮೊಬೈಲ್ ಕಡೆ ಲಕ್ಷ ಇರ್ತದೆ. ಬ್ಯಾಕ್ಗ್ರೌಂಡ್ದೊಳಗೆ ಎಲ್ಲಾರ ಸಾಂಗ್ ಹಿಂಗೆ ಹಚ್ಚಿದ್ರಂದ್ರೆ ಗೊತ್ತಾಗಂಗಿಲ್ಲ. ಸೊ ಅದನ್ನ ಎಡಿಟಿಂಗ್ ಮಾಡೋ ನೋಡಿ ಮತ್ತು ವಯಸ್ಸವ್ರು ಹಿಂಗೆಲ್ಲ ಕೊಡ್ಬೇಕಾಗ್ತದ್ರಿ. ಸಾಕಷ್ಟು ಕೆಲಸಗಳು ಅದಾವ. ವಿಡಿಯೋ ಮಾಡ್ಬೇಕಪ್ಪ ಅಂತಂದ್ರೆ ಭಾಳಷ್ಟು ಎಫರ್ಟ್ ಹಾಕಿ ವಿಡಿಯೋಗಳು ಮಾಡ್ತೀವಿ. ಸೊ ನಮ್ಮಂಥವ್ರಿಗೆ ನಿಮ್ಮೆಲ್ಲರ ಪ್ರೀತಿ ಬೆಂಬಲ ಬೇಕೇ ಬೇಕಾ. ನೋಡ್ರಿ, ಆಲ್ರೆಡಿ ಎಲ್ಲ ನಮ್ಮ ಚಿತ್ರಾನ್ನದ ಬೊಗಣಿ ಖಾಲಿ ಆಗೈತಿ. ಸೊ ಇಲ್ಲಿ ತುಪ್ಪದ ಡಬ್ಬಿ ಮತ್ತು ಆಮೇಲೆ ಉಪ್ಪಿನಕಾಯಿ ಡಬ್ಬಿ ಎರಡು ಕೂಡ ಇಲ್ಲೇ ಅದಾವ. ಬಿಸಿ ಬಿಸಿ ಚಿತ್ರಾನ್ನ, ಚೂರು ಮ್ಯಾಗ ತುಪ್ಪ ಮತ್ತು ಉಪ್ಪಿನಕಾಯಿ ಹಚ್ಕೊಂಡು ನಂದು ಯಜಮಾನ್ರದು ಊಟ ಆಗೈತಿ. ಈ ಮಕ್ಕಳು ಇವನ್ನ ಇಬ್ಬರು ಕುಂತಾರ ನೋಡ್ರಿ, ಮೊಬೈಲ್ ನೋಡ್ಕೋತ ಊಟ ನಡ್ದದ ಅವ್ರಿಬ್ರು. ಅವ ಎಲ್ಲಿ ಕುಂದಿರ್ತಾನ ಅವ್ನ ಬಾಜುಕ್ ಹೋಗಿ ಚಿಟ್ಕ ಸಿಕ್ಕಿನೂ ಕುಂಡಿರ್ತಾಳ. ಏಯ್ ಉಳ್ರ ಪಿಲೆ, ದೊಡ್ಡ ದೊಡ್ಡ ಮಾತು ಹೇಳ್ತಿದ್ದಿ ಮಗನ, ಪಟ ಪಟ ಉಣ್ಣಕ್ ಬರ್ಲೇನು? ಉಣು ಮೊದಲ. ಅಯ್ಯೋ, ಇದು ಫೋನ್ ನಮ್ಮ ಎಷ್ಟು ಬ್ಲರ್ ಬ್ಲರ್ ಬರುತ್ತೆ ರೀ. ಕ್ಲಾರಿಟಿ ಹೆಂಗೆ ಬರತ್ತದ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಪಟ ಪಟ ಫಿನಿಶ್ ಮಾಡ್ರಿ, ಇಲ್ಲಿಗೆ ಮೊಬೈಲ್ ತೋತಿ ನೋಡು ಪಿಲ್ಲು.